ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ. ಇನ್ನು ಮುಂದೆ ಏನಿದ್ರು ಜನ ನಿರ್ಧಾರ ಮಾಡ್ಬೇಕಷ್ಟೆ.
21ನೇ ತಾರೀಕು ಬರ್ತಾ ಇದೆ.
21ನೇ ತಾರೀಕು ಬರ್ತಾ ಇದೆ, ನಾಳೆ ನಾಡಿದ್ದೇನೆ.
ಸರ್, ಈ ಸಿನಿಮಾದ ಒಂದು ವಿಚಾರವಾಗಿ ಒಂದು ನ್ಯೂಸ್ ಬಂತು. ಅಂದ್ರೆ ಈ ಸಿನಿಮಾಕ್ಕಾಗಿ ಸಾಕಷ್ಟು ಕಷ್ಟಪಟ್ಟಿದ್ದೀರಾ ಅಂತ.
ಕಷ್ಟಪಟ್ಟಿದ್ದಾರೆ ಸರ್, ನಿಜ. ಇದನ್ನೇ ನಾನು ಹೇಳಲೇಬೇಕು. ಅಜಯ್ ಸರ್ ಪಾಪ ಅಷ್ಟು ಕಾಲ್ ಲೇಟಾಗಿದ್ರು ಬೇರೆ ನನಗೆ ಗೊತ್ತಿಲ್ಲ, ಐಡಿಯಾ ಇಲ್ಲ, ಬೇರೆ ಆರ್ಟಿಸ್ಟ್ಗಳ ಬಗ್ಗೆ ನಂಗೆ ಐಡಿಯಾ ಇಲ್ಲ. ಬಟ್ ಅಜಯ್ ಸರ್ ನನಗೆ ಕೊಟ್ಟು ಮಾತು ಉಳಿಸ್ಕೊಳ್ಳೋಕ್ಕೋಸ್ಕರ ಕಷ್ಟದಲ್ಲೂ ಆ ಕಾಲ್ಗೆ ಪ್ಯಾಡ್ ಹಾಕೊಂಡು ಬಂದು ಆ್ಯಕ್ಟ್ ಮಾಡಿದ್ರು. ನೀವು ನೋಡಿರ್ಬೋದು ಆ್ಯಕ್ಷನ್ ಸೀಕ್ವೆನ್ಸ್ಗಳಲ್ಲೆಲ್ಲ ಅವರು ನಡೆಯೋದೇ ಕಷ್ಟ ಅಂತಾರೆ, ಅಷ್ಟು ಬಾಡಿ ಎತ್ತಿ ಬಿಸಾಕೋದು ಎಲ್ಲ ಮಾಡಿದ್ದಾರೆ. ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು ನನಗೆ. ಅವ್ರ ಸಪೋರ್ಟ್ ನನಗೆ ಇಲ್ಲಿ ಕರ್ಕೊಂಡ್ಬಂದಿದೆ ಅಷ್ಟೇ.
ಸರ್, ಒಂದು ಸಿನಿಮಾ ಮಾಡ್ಬೇಕನ್ನೋ ಪ್ಯಾಷನ್ ಯಾವ ಮಟ್ಟಕ್ಕೆ ಒಬ್ಬ ನಿರ್ದೇಶಕನ್ನ ಕರ್ಕೊಂಡು ಹೋಗುತ್ತೆ ಅಂದ್ರೆ ಒಬ್ಬ ನಿರ್ಮಾಪಕನಾಗಿ ಮಾಡುತ್ತೆ. ಜೊತೆಗೆ ನಿಮ್ಮ ವೈಯಕ್ತಿಕ ಒಂದಿಷ್ಟು ವಿಚಾರಗಳನ್ನ ಅಡವಿಟ್ಟುಕೊಂಡು ಸಿನಿಮಾ ಮಾಡಿದ್ದೀರಿ ಅನ್ನುವಂಥದ್ದೊಂದು ನ್ಯೂಸ್ ಸಿಕ್ತು.
ಆಬ್ವಿಯಸ್ಲಿ ಮಾಡಬೇಕಾಗುತ್ತೆ ಕೆಲವೊಂದು ಸರಿ. ಪ್ರೀತಿ ಇದ್ದಾಗ ಅದು ಆ ಕಷ್ಟಗಳೇನು ಅನ್ಸಲ್ಲ. ಸಿನಿಮಾ ಮೇಲೆ ಪ್ರೀತಿ ಅಷ್ಟೇ.
ಈಗ ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ 21ಕ್ಕೆ ಸಿನಿಮಾ?
ಸಿನಿಮಾ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ ಅಂತ ನೀವು ಕೂಡ ಹೇಳ್ತಿದ್ದೀರಾ, ಅದನ್ನು ಜನನೂ ಹೇಳ್ಬೇಕು. ನವೆಂಬರ್ 21 ನಾಡಿದ್ದು ಥಿಯೇಟ್ರಿಗೆ ಬನ್ನಿ, ಥಿಯೇಟ್ರಲ್ಲೇ ಕನ್ನಡ ಸಿನಿಮಾ ನೋಡಿ, ನಮ್ಮ ಸಿನಿಮಾ ಗೆಲ್ಸ್ಕೊಡಿ ಪ್ಲೀಸ್. Thank you.
Director Vedaguru ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಸಿನಿಮಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ಬಂದು ನೋಡಿ ಎಲ್ಲರೂ, ಎಲ್ಲರಿಗೂ ಇಷ್ಟ ಆಗುತ್ತೆ. ನಿಮ್ಮಲ್ಲೊಂದು ಕಳಕಳಿಯ ಮನವಿ.
ಓಕೆ ಸರ್, ಎಷ್ಟು ಥಿಯೇಟರ್ ರಿಲೀಸ್ ಆಗ್ತಾ ಇದೆ ಸರ್ ಇದು?
ಥಿಯೇಟ್ರು ಆಲ್ಮೋಸ್ಟ್ ಒಂದು 200ರಿಂದ 250 ಥಿಯೇಟ್ರ್ ರಿಲೀಸ್ ಆಗ್ತಾ ಇದೆ. ಸಾಕು ಅನಿಸುತ್ತೆ. ಜನ ತಾನಾಗೆ ತೊಗೊಂಡ್ರೆ ಆಟೋಮೆಟಿಕ್ಕಾಗಿ ಮಲ್ಟಿಪ್ಲೈ ಆಗುತ್ತೆ.